ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಅಮೆರಿಕದ ಟೆಕ್ಸಸ್ನಲ್ಲೂ ಕೂಡ ಭೀಕರ ಪ್ರವಾಹ ಉಂಟಾಗಿದ್ದರಿಂದಾಗಿ ಅನೇಕರು ಈ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಸರಿಸುಮಾರು 100ಕ್ಕೂ ಹೆಚ್ಚು ಜನ ಟೆಕ್ಸಾಸ್ನಲ್ಲಿ ಕಂಡು ಕೇಳರಿಯದ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಗುಡಾಲೂಸ್ ನದಿಯಲ್ಲಿ ಸರಿಸುಮಾರು 26 ಅಡಿ ನೀರು ಹೆಚ್ಚಳವಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. 26 ಅಡಿಯಷ್ಟು ನೀರು ಏಕಾಏಕಿ ನದಿಯಲ್ಲಿ ಹೆಚ್ಚಳ ಆಗಿದೆ. ಇನ್ನು ನದಿ ತೀರದ ಒಂದು ಬೇಸಿಗೆ ಶಿಬಿರಕ್ಕೆ ನೀರು ನುಗ್ಗಿ ಅನೇಕರು ಕೊಚ್ಚಿ ಹೋಗಿದ್ದಾರೆ. ಅಂದರೆ ಶಿಬಿರಗಳನ್ನು ಅಲ್ಲಿ ಏರ್ಪಡಿಸಲಾಗ್ತಾ ಇತ್ತು ಪ್ರತಿ ವರ್ಷ. ಈ ರೀತಿಯ ಒಂದು ಶಿಬಿರದಲ್ಲಿ ಪಾಲ್ಗೊಂಡಂತಹ ಅನೇಕ ವಿದ್ಯಾರ್ಥಿನಿಯರು ಈ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ.
Entire home. This video released by the San Angelo Police Department capturing a series of daring rescues on July 4th as water levels rose above entire homes.
ಈವರೆಗೆ ಸರಿಸುಮಾರು 100 ಜನ ನಾಪತ್ತೆಯಾಗಿದ್ದಾರೆ, ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇಡೀ Texas Nagar ಸಂಪೂರ್ಣವಾಗಿ
This video released by the San Angelo Police Department capturing a series of daring rescues on July 4th as water levels rose above entire homes.
ಮುಳುಗಡೆಯಾಗಿದೆ ಅನ್ನುವಂಥದ್ದು ಈಗ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿ. ಇನ್ನು ಅಮೆರಿಕ ಸರ್ಕಾರ ಕೂಡ ಈ ಕಂಡು ಕೇಳರಿಯದ ಪ್ರವಾಹಕ್ಕೆ ತತ್ತರಿಸಿ ಹೋಗಿದೆ.
This video released by the San Angelo Police Department capturing a series of daring rescues on July 4th as water levels rose above entire homes.
ಇನ್ನು ಕಾಣೆಯಾದವರಿಗಾಗಿ ಶೋಧ ಕಾರ್ಯ ನಡೀತಾ ಇದ್ರೆ, ಮತ್ತೊಂದೆಡೆ ಸಿಲುಕಿರುವವರನ್ನ ರಕ್ಷಣೆ ಮಾಡೋದಕ್ಕೆ ರಕ್ಷಣಾ ಕಾರ್ಯಾಚರಣೆ ಕೂಡ ಭರದಿಂದ ಸಾಗ್ತಾ ಇದೆ.
This video released by the San Angelo Police Department capturing a series of
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಅನೇಕ ವಾಹನಗಳು ಕೊಚ್ಚಿ ಹೋಗಿದ್ದಾವೆ. ಅಪಾರ ಪ್ರಮಾಣದಲ್ಲಿ ಆಸ್ತಿ ಪಾಸ್ತಿ ನಷ್ಟ ಉಂಟಾಗಿದೆ. ಸರಿಸುಮಾರು 100 ಜನ ಈ ಒಂದು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಮೇಘಸ್ಫೋಟ ಸಂಭವಿಸಿದ್ರಿಂದಾಗಿ ಈ ಒಂದು ಭೀಕರ ಪ್ರವಾಹ ಉಂಟಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ.